ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರು ಇಂದಿನ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು ನಿನಗಾಗಿ ಒಂದು ಶುಭಗಳಿಗೆ ಬರಲಿದೆ ಕಂದ. ಜೀವನದಲ್ಲಿರುವ ಅನೇಕ ರೀತಿಯ ಕಠಿಣತೆಗಳು ದೂರವಾಗುತ್ತವೆ. ಬೆಲ್ಲದ ಸಿಹಿಯಂತೆ ನಿನ್ನ ಜೀವನದ ಕೆಲವು ಕನಸುಗಳು ಈಡೇರುತ್ತವೆ ಕಂದ. ನಿನ್ನ ಜೀವನ ಅದ್ಭುತವಾಗಿ ಬದಲಾಗುತ್ತದೆ. ನನ್ನ ಶಿರಡಿಯಲ್ಲಿ ನನ್ನ ಸಮಾಧಿಯ ಸಮಕ್ಷಮ ನಿಂತು ನೀನು ಮಾಡಿದ ಪ್ರಾರ್ಥನೆ ನಾನು ಸ್ವೀಕರಿಸಿದ್ದೇನೆ. ಫಲ ಖಂಡಿತ ನಿನಗೆ ಸಿಗುತ್ತದೆ. ಸಮಯಕ್ಕೆ ಸರಿಯಾಗಿ ನಾನೇ ನಿನ್ನ ಜೀವನದಲ್ಲಿರುವ ಕೆಲವು ಇಚ್ಛೆಗಳನ್ನು ಈಡೇರಿಸುತ್ತೇನೆ. ಅದಕ್ಕಾಗಿಯೇ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ ಕಂದ. ಎಲ್ಲವೂ ಶುಭವಾಗುತ್ತದೆ. ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಹೆಜ್ಜೆ ಇಡು. ನಿನ್ನ ಪ್ರಾಮಾಣಿಕ ಪ್ರಯತ್ನಕ್ಕೆ ತಕ್ಕ ಹಾಗೆ ನಿನ್ನ ಜೀವನ, ನಿನ್ನ ಕುಟುಂಬ ಒಳ್ಳೆಯ ರೀತಿಯಲ್ಲಿ ಅದ್ಭುತವಾಗಿ ಬದಲಾಗುತ್ತದೆ. ನಿನ್ನ ಅನೇಕ ರೀತಿಯ ಸಮಸ್ಯೆಗಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಪರಿಹಾರ ಸಿಕ್ಕೇ ಸಿಗುತ್ತದೆ. ಭರವಸೆ ಇಡು. ನಿನಗಾಗಿ ನಾನು ಅನೇಕ ಮಾರ್ಗಗಳನ್ನು ತೋರಿಸುತ್ತಿರುವೆ, ಅವಕಾಶಗಳನ್ನು ನೀಡುತ್ತಿರುವೆ. ಧೈರ್ಯದಿಂದ ಮುಂದೆ ಸಾಗು. ನಿನ್ನ ಭವಿಷ್ಯ ಸುರಕ್ಷಿತವಾಗಿದೆ, ಚಿಂತಿಸಬೇಡ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನಿನ್ನ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ ಕಂದ. ಸ್ವಲ್ಪ ತಾಳ್ಮೆ ಹಾಗೂ ನನ್ನಲ್ಲಿ ಭರವಸೆ ಇರಲಿ. ನಿನ್ನ ಬದುಕು ಸುಂದರವಾಗುತ್ತದೆ. ನಿನ್ನ ಗೆಲುವು ನಿಶ್ಚಿತವಾಗಿದೆ. ನನ್ನ ಕಡೆಯಿಂದ ನಿನ್ನ ಕಠೋರ ಪರಿಶ್ರಮದ ಫಲವು ಸಿದ್ಧತೆಯಾಗಿದೆ ಕಂದ. ಖಂಡಿತವಾಗಿಯೂ ಅದು ನಿನ್ನನ್ನು ಸೇರುವ ಸಮಯ ಕೂಡ ಕೂಡಿ ಬಂದಿದೆ. ಯಾವುದಕ್ಕೂ ಹೆದರಬೇಡ, ಚಿಂತಿಸಬೇಡ. ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು. ಧೈರ್ಯವಾಗಿ ಎಲ್ಲವನ್ನ ಎದುರಿಸು. ಒಂದಲ್ಲ ಒಂದು ರೀತಿಯಲ್ಲಿ ನಿನಗೆ ಅನೇಕ ರೀತಿಯ ಅವಕಾಶಗಳು, ದಾರಿಗಳು ಸಿಗುತ್ತವೆ. ಏಕೆಂದರೆ ಸ್ವಯಂ ನಾನೇ ನಿನ್ನ ಜೊತೆಗಿರುವೆ. ನೀನು ನಿನ್ನ ಜೀವನವನ್ನು ಸರಿಪಡಿಸಿಕೊಳ್ಳಲು ಬಹಳಷ್ಟು ಶ್ರಮ ಪಡುತ್ತಿರುವೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಖುಷಿ ಮತ್ತು ನೆಮ್ಮದಿ ನಿನ್ನ ಜೀವನವನ್ನು ಆವರಿಸುತ್ತದೆ. ನಿನ್ನ ಕುಟುಂಬದ ಜೊತೆ ಸಮಯ ಕಳೆಯುವ ಶುಭ ಯೋಗ ಕೂಡಿ ಬರಲಿದೆ ಕಂದ. ಬಹುಬೇಗನೆ ನೀನು ಬಯಸಿದ ಒಂದು ಕೆಲಸವಾಗುತ್ತದೆ. ನೀನು ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ಪ್ರಯತ್ನಿಸು. ಖಂಡಿತ ಗೆಲುವು ನಿನ್ನದೇ ಆಗುತ್ತದೆ. ಬಾಬಾ ಹೇಳುತ್ತಿದ್ದಾರೆ, ನೀನು ಒಂಟಿಯಾದಾಗ, ಯಾರೂ ನಿನ್ನ ಜೊತೆ ನಿಲ್ಲದಿದ್ದಾಗ, ಯಾರು ನಿನಗೆ ಜೊತೆಯಾಗದಿದ್ದಾಗ, ಯಾರೂ ನಿನ್ನ ಆಸರೆ ಇಲ್ಲವೆಂದುಕೊಂಡಾಗ, ಈ ಒಂಟಿತನದ ಸಮಯ ನಿನ್ನ ದುರ್ಬಲತೆಯಲ್ಲ ಕಂದ. ವಾಸ್ತವವಾಗಿ ಈ ಸಮಯ ನಿನ್ನನ್ನು ನೀನು ಅರ್ಥ ಮಾಡಿಕೊಳ್ಳುವುದು. ಈ ಸಮಯವೇ ನಿನ್ನ ಆತ್ಮನಿರ್ಭರತೆ, ವಿಶ್ವಾಸ, ಆತ್ಮ ಸಾಕ್ಷಾತ್ಕಾರ ಮಾಡಿಕೊಳ್ಳುವುದಾಗಿರುತ್ತದೆ ಕಂದ. ನೀನು ಒಂಟಿಯಾದಾಗಲೇ ನಿನ್ನ ಬಗ್ಗೆ ನಿನ್ನನ್ನು ಪ್ರಶ್ನೆ ಮಾಡಿಕೊಳ್ಳುವ ಸಮಯವಾಗಿರುತ್ತದೆ. ನೀನು ಯಾರು, ನಿನ್ನ ಉದ್ದೇಶವೇನು, ನೀನು ಯಾವ ದಿಕ್ಕಿನಲ್ಲಿ ಹೋಗುತ್ತಿರುವೆ, ಯಾವ ದಿಕ್ಕಿನಲ್ಲಿ ಸಾಗಬೇಕು. ಒಂಟಿತನ ಕೆಲವು ಬಾರಿ ಬಾರಿ ಸಮಾಜ ಮತ್ತು ನಿನ್ನ ಸಂಬಂಧಿಕರ ಮಧ್ಯ ಮುಕ್ತಿ ಪಡೆಯುವ ಅವಕಾಶ ನೀಡುತ್ತವೆ. ಈ ಒಂಟಿತನ ನಿನ್ನೊಳಗಿನ ಪ್ರಪಂಚದ ಜೊತೆ ಬೆಸೆದುಕೊಳ್ಳುವ ಹಾಗೂ ನಿನ್ನಲ್ಲಿರುವ ಕೊರತೆಗಳನ್ನು ಅರಿಯುವ ಹಾಗೂ ಅವುಗಳನ್ನು ದೂರ ಮಾಡಿಕೊಳ್ಳುವ ಅವಕಾಶ, ಜ್ಞಾನವನ್ನು ನೀಡುತ್ತದೆ. ಏಕೆಂದರೆ ನಿನ್ನೊಳಗೆ, ನಿನ್ನ ಅಂತರಂಗದೊಳಗೆ ನಾನೇ ಇರುವೆ ಕಂದ. ಹಾಗಾಗಿ ನೀನು ನಿನ್ನ ಒಂಟಿತನದಲ್ಲಿ ನನ್ನೊಂದಿಗೆ ಬೆಸೆದುಕೊಳ್ಳುವೆ. ಆಗ ನಿನ್ನ ಜೀವನದ ಪರಮೋದ್ದೇಶದ ಗುರಿ ನಿನಗೆ ಅರ್ಥವಾಗುತ್ತದೆ. ನೀನು ಯಾರು, ನೀನು ಏನು ಮಾಡಬೇಕು, ನೀನು ಬಯಸುತ್ತಿರುವ ಜೀವನವ್ಯಾವುದು ಎನ್ನುವ ಸಂಪೂರ್ಣ ಅರ್ಥ ನಿನಗಾಗುತ್ತದೆ ಕಂದ. ಈ ನಿನ್ನ ಸಮಾಜ ನಿನ್ನ ಒಂಟಿತನವನ್ನ ನಕಾರಾತ್ಮಕ ರೂಪದಿಂದ ನೋಡುತ್ತದೆ ಕಂದ. ನೀನು ಒಂಟಿಯಾದಾಗ ಈ ಸಮಾಜ ತಿಳಿದುಕೊಳ್ಳುತ್ತದೆ, ನೀನು ಒಂಟಿಯಾಗಿರುವೆ, ನೀನು ಯಾವುದೋ ಸಮಸ್ಯೆಯಲ್ಲಿರುವೆ, ಇಲ್ಲವೇ ನೀನು ಎಲ್ಲ ಸಂಬಂಧಗಳನ್ನು ತೊರೆದಿರುವೆ, ಇಲ್ಲವೇ ಅವರೇ ನಿನ್ನನ್ನು ತೊರೆದಿದ್ದಾರೆ, ಇಲ್ಲವೇ ನಿನಗೆ ಯಾವುದೇ ರೀತಿಯ ಆಸರೆ ಇಲ್ಲ ಅನ್ನುವ ದೃಷ್ಟಿಯಿಂದ ನೋಡುತ್ತದೆ. ಬಾಬಾ ಹೇಳುತ್ತಿದ್ದಾರೆ, ಒಂಟಿಯಾಗಿರುವುದು ಯಾವುದೇ ದುರ್ಬಲತೆಯ ಸಂಕೇತವಲ್ಲ ಕಂದ, ಇದು ಒಂದು ಸಶಕ್ತ ಸ್ಥಿತಿಯಾಗಿದೆ ಕಂದ. ನೀನು ಒಂಟಿಯಾಗಿದ್ದಾಗಲೇ ನಿನ್ನೊಳಗಿನ ಶಕ್ತಿಯನ್ನ ಅರಿತುಕೊಳ್ಳುವೆ, ನಿನ್ನ ಭಯ ಹಾಗೂ ಸಂಕೋಚವನ್ನ ಅರಿತುಕೊಳ್ಳುವೆ. ನೀನು ನಿನ್ನ ವಾಸ್ತವಿಕತೆಯನ್ನ ಸ್ವೀಕಾರ ಮಾಡಿಕೊಂಡು ಒಂಟಿತನ ನಿನಗೆ ಸಹಾಯ ಮಾಡುತ್ತದೆ. ಏಕೆಂದರೆ ಈ ಒಂಟಿತನದ ಸಮಯದಲ್ಲೇ ನಾನು ನಿನ್ನ ಜೊತೆಯೇ ಇರುತ್ತೇನೆ. ಸದಾ ನೀನು ನನ್ನೊಂದಿಗೆ ಸಂಪರ್ಕದಲ್ಲಿರುತ್ತೀಯ. ಆಗ ನನ್ನ ಮಾರ್ಗದರ್ಶನ ನೇರವಾಗಿ ನಿನಗೆ ಸಿಗುತ್ತದೆ ಕಂದ. ಹಾಗಾಗಿ ಒಂಟಿತನ ಅನ್ನುವುದು ನಿನ್ನ ದುರ್ಬಲತೆಯಲ್ಲ ಕಂದ, ನಿನ್ನ ವಿಶೇಷವಾದ ಮುಂದಿನ ಜೀವನದ ಗೆಲುವಿನ ಮೆಟ್ಟಿಲಾಗಿರುತ್ತದೆ. ಹಾಗಾಗಿ ಒಂಟಿತನದಲ್ಲಿ ಎಂದಿಗೂ ಕುಗ್ಗಬೇಡ. ಸ್ವಯಂ ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ ಎನ್ನುವ ಆತ್ಮವಿಶ್ವಾಸದೊಂದಿಗೆ ನನ್ನ ಚಿಂತನೆ ಮಾಡು. ಹಂತ ಹಂತವಾಗಿ ನೀನು ಏನು ಮಾಡಬೇಕು, ನೀನು ಎಲ್ಲಿಗೆ ಸಾಗಬೇಕು, ಎಲ್ಲ ವಿವರಣೆ ನಿನಗೆ ಹಂತ ಹಂತವಾಗಿ ಸಿಗುತ್ತಾ ಹೋಗುತ್ತದೆ. ಇದು ನನ್ನ ಭರವಸೆಯಾಗಿದೆ ಕಂದ. ಹಾಗಾಗಿ ಒಂಟಿತನದಿಂದ ಎಂದಿಗೂ ಹೆದರಬೇಡ. ಅದು ನಿನ್ನ ಬಲವಾಗಿದೆ ಎಂದು ತಿಳಿದು ದೃಢ ವಿಶ್ವಾಸದೊಂದಿಗೆ ಮುಂದೆ ಸಾಗು. ಎಲ್ಲ ಸುಖ, ಶಾಂತಿ, ನೆಮ್ಮದಿ ಹಂತ ಹಂತವಾಗಿ ನಿನ್ನನ್ನು ಆವರಿಸುತ್ತದೆ. ಏಕೆಂದರೆ ಈ ಒಂಟಿತನದ ಸಮಯದಲ್ಲೇ ನಿನ್ನನ್ನು ನೀನು ಅರ್ಥ ಮಾಡಿಕೊಳ್ಳುತ್ತೀಯ. ನಿನ್ನಿಂದ ಕೆಲವು ಸಾಧನೆಗಳಾಗುತ್ತವೆ. ಆ ಸಾಧನೆಗಳ ಫಲವೆಂಬಂತೆ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಆವರಿಸುತ್ತದೆ. ಇದು ನನ್ನ ಭರವಸೆಯಾಗಿದೆ ಕಂದ. ನಿನಗೆ ಈ ಒಂಟಿತನ ಒಂದು ಒಳ್ಳೆಯ ಅವಕಾಶವಾಗಿದೆ ಕಂದ. ನಿನ್ನನ್ನು ನೀನು ಅರಿತುಕೊಳ್ಳಲು, ನಿನ್ನವರನ್ನೂ ನೀನು ಅರಿತುಕೊಳ್ಳಲು ಹಾಗೂ ತಿಳಿದುಕೊಳ್ಳಲು ಈ ಸಮಾಜದ ಪರಿಸ್ಥಿತಿಗಳನ್ನು ಇದು ನಿನಗೆ ಅನುಕೂಲಕರವಾದ ಸಮಯವಾಗಿದೆ. ಯಾವುದಕ್ಕೂ ಚಿಂತಿಸಬೇಡ. ನಿನ್ನ ಆಂತರಿಕ ಶಕ್ತಿಗಳನ್ನು ಜಾಗೃತಗೊಳಿಸಿಕೊಳ್ಳುವ ಸಮಯವೇ ಇದಾಗಿದೆ. ನಾನು ನಿನ್ನೊಂದಿಗಿದ್ದೇನೆ. ಭರವಸೆಯೊಂದಿಗೆ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನೀನು ಸೌಭಾಗ್ಯಶಾಲಿಯಾಗಿರುವೆ. ನಿನ್ನ ಭಾಗ್ಯ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮದ ಫಲವಾಗಿರುತ್ತದೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಅಳುವುದರಿಂದ ನಿನ್ನ ಹಣೆಯ ಬರಹ ಬದಲಾಗುವುದಿಲ್ಲ. ದುರ್ಬಲತೆಯ ಆಲೋಚನೆಯಿಂದ ಎಂದಿಗೂ ಕುಗ್ಗಬೇಡ. ನಿನ್ನಲ್ಲಿರುವ ಸಕಾರಾತ್ಮಕ ಶಕ್ತಿಯಿಂದ, ಆತ್ಮವಿಶ್ವಾಸದಿಂದ ಒಂದು ಒಳ್ಳೆಯ ನಿರ್ಧಾರ ಮಾಡು. ಖಂಡಿತ ನಾನು ನಿನ್ನ ಜೊತೆಗಿರುವೆ. ಅಳುತ್ತಾ ನಿನ್ನ ಶಕ್ತಿಯನ್ನು ವ್ಯರ್ಥ ಮಾಡಿಕೊಳ್ಳುವ ಬದಲು ಸಮಸ್ಯೆಗಳಿಗೆ ಕಾರಣ ಏನು, ಅದರ ಪರಿಹಾರವೇನು ಎಂದು ಹುಡುಕು. ಖಂಡಿತ ನಾನು ನಿನಗೆ ಸಹಾಯ ಮಾಡುತ್ತೇನೆ. ನಾನು ನಿನ್ನ ಪ್ರತಿ ಹೆಜ್ಜೆಯಲ್ಲೂ ನಿನ್ನ ಜೊತೆಯೇ ಇರುವೆ. ಯಾವಾಗಲೇ ಆಗಲಿ ನಿನ್ನ ಜೀವನದಲ್ಲಿ ಎಷ್ಟೇ ಕಠಿಣತೆಗಳು ಬಂದರೂ ನೀನು ಒಂಟಿ ಎಂದು ಎಂದಿಗೂ ಯೋಚಿಸಬೇಡ. ನಾನು ಸದಾ ನಿನ್ನ ಜೊತೆಯೇ ಇರುವೆ. ನಿನ್ನ ಪ್ರತಿ ಸವಾಲುಗಳನ್ನು ಎದುರಿಸುವ ಶಕ್ತಿ, ಮಾರ್ಗದರ್ಶನ, ರಕ್ಷಣೆ ನೀಡಲು ಕಂದ. ನಿನ್ನ ಕೆಲವು ಕರ್ತವ್ಯಗಳಿಂದ ನೀನು ಎಂದಿಗೂ ಹಿಂದೆ ಸರಿಯಬೇಡ. ದುಃಖವೆನ್ನುವುದು ಜೀವನದ ಒಂದು ಭಾಗವಾಗಿದೆ ಅಷ್ಟೇ, ಅದೇ ಜೀವನವಲ್ಲ.
ಆ ಆಧಾರದ ಮೇಲೆಯೇ ನೀನು ಮುಂದೆ ಸಾಗು. ಖಂಡಿತವಾಗಿಯೂ ಎಲ್ಲ ಶುಭವಾಗುತ್ತದೆ. ಮಗು, ಜೀವನದಲ್ಲಿ ಏನಾದರೂ ಮಾಡಲು ಮುಂದೆ ಸಾಗುವುದಾದರೆ ನಿನ್ನ ಆತ್ಮಸಾಕ್ಷಿ ಹೇಳಿದಂತೆ, ನಿನ್ನ ಹೃದಯ ಮಾರ್ಗದರ್ಶನ ಮಾಡಿದಂತೆ ಮುಂದೆ ಸಾಗು ಕಂದ. ಏಕೆಂದರೆ ನಿನ್ನನ್ನು ನಿನ್ನ ಸಮಯೋಚಿತ ಹೃದಯವಾಗಲಿ ನಿನ್ನ ಆತ್ಮಸಾಕ್ಷಿಯಾಗಲಿ ಎಂದಿಗೂ ವಂಚಿಸುವುದಿಲ್ಲ. ಏಕೆಂದರೆ ಅದರ ವಾಸವೇ ನಾನಾಗಿದ್ದೇನೆ. ಖಂಡಿತ ಎಲ್ಲವೂ ಶುಭವಾಗುತ್ತದೆ ಮಗು. ನೀನು ಬಹಳ ದಿನಗಳಿಂದ ಹಂಬಲಿಸುತ್ತಿರುವ ಒಂದು ಇಚ್ಛೆ ಏಳು ದಿನಗಳೊಳಗೆ ಪೂರ್ತಿಯಾಗುತ್ತದೆ. ಖಂಡಿತ ಎಲ್ಲ ರೀತಿಯಲ್ಲೂ ನಿನ್ನ ಜೀವನ ಅದ್ಭುತವಾಗಿ ಬದಲಾವಣೆಯನ್ನು ಹೊಂದುತ್ತಿದೆ. ಬಲವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು. ನಿನ್ನಲ್ಲಿ ಸಕಾರಾತ್ಮಕ ಊರ್ಜೆಗಳ ಶಕ್ತಿ ಹೆಚ್ಚುತ್ತಿದೆ ಕಂದ. ಇದರಿಂದ ನಿನ್ನ ಆತ್ಮವಿಶ್ವಾಸ ಹೆಚ್ಚುತ್ತಿದೆ. ನಿನ್ನ ದೇಹಕ್ಕೆ, ನಿನ್ನ ಮನಸ್ಸಿಗೆ ಬಲ ಸಿಗುತ್ತದೆ. ನೀನು ಸದಾ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿದಾಗ, ಶ್ರೇಷ್ಠ ಕರ್ಮಗಳನ್ನು ಮಾಡಿದಾಗ ನೀನು ಹೆಚ್ಚು ಶಕ್ತಿವಂತನಾಗುತ್ತೀಯ, ಹಾಗೆ ವಿವೇಕವಂತನಾಗುತ್ತೀಯ, ಬುದ್ಧಿವಂತನಾಗುತ್ತೀಯ. ಇವೆಲ್ಲದರ ಪರಿಣಾಮವಾಗಿ ನಿನ್ನ ಜೀವನ ಸುಂದರವಾಗುತ್ತದೆ. ನಿನ್ನ ಭವಿಷ್ಯ ಅದ್ಭುತವಾಗಿ ರೂಪುಗೊಳ್ಳುತ್ತದೆ. ನೀನು ಬಯಸಿದ ಜೀವನ, ನೀನು ಬಯಸಿದ ಸುಖ, ಶಾಂತಿ, ನೆಮ್ಮದಿಯ ಜೀವನ ನಿನ್ನದಾಗುತ್ತದೆ ಕಂದ. ನಿನ್ನ ಕುಟುಂಬ ನಿನಗೆ ಸ್ಪಂದಿಸುತ್ತದೆ. ಎಲ್ಲ ರೀತಿಯಲ್ಲೂ ನಿನಗೆ ಶಾಂತಿ ಸಿಗುತ್ತದೆ. ಸಂತೋಷದ ಕ್ಷಣಗಳು ನಿನ್ನನ್ನು ಆವರಿಸುತ್ತವೆ. ನೀನಂದುಕೊಂಡಂತೆ ನಿನ್ನ ಕುಟುಂಬದ ಜೊತೆ ಸ್ವಲ್ಪ ಸಮಯವನ್ನು ಕಳೆಯುತ್ತೀಯ. ನಿನ್ನ ನಿನ್ನ ಮತ್ತೆ ನಿನ್ನ ಕುಟುಂಬದ ಮಧ್ಯೆ ಇರುವ ಅಂತರ ದೂರವಾಗುತ್ತದೆ. ಈ ಅನುಭವದಿಂದಲೂ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ಸಂಪತ್ತನ್ನು ಗಳಿಸಲು ಸಾಧ್ಯವಾಗುತ್ತದೆ ಕಂದ. ಬಾಬಾ ಹೇಳುತ್ತಿದ್ದಾರೆ, ನಿನ್ನ ಜೀವನದಲ್ಲಿ ಶಾಶ್ವತವಾಗಿ ಮುಚ್ಚಿದೆ ಅಂದುಕೊಂಡ ಬಾಗಿಲು ತೆರೆಯುತ್ತದೆ. ನಿನ್ನನ್ನು ನಾನು ಆಯ್ಕೆ ಮಾಡಿಕೊಂಡಿರುವೆ. ನೀನು ಸೌಭಾಗ್ಯಶಾಲಿಯಾಗಿರುವೆ. ನಿನ್ನ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆಯಾಗುತ್ತದೆ. ಮೊದಲಿಗಿಂತಲೂ ನಿನ್ನ ಕರ್ಮಗಳು ಶ್ರೇಷ್ಠವಾಗುತ್ತಿವೆ ಕಂದ. ನಿನ್ನ ಜೀವನದಲ್ಲಿರುವ ಕೆಲವು ಸಂಶಯಗಳು, ದುರ್ಬಲತೆಗಳು ದೂರವಾಗುತ್ತವೆ. ನಿನ್ನ ಜೀವನದಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳು, ಅಡ್ಡಿ ಆತಂಕಗಳು ದೂರವಾಗುತ್ತವೆ. ನೀನಂದುಕೊಂಡ ಕೆಲಸದ ಸಾಧನೆಯಾಗುತ್ತದೆ ಕಂದ. ನನ್ನ ಎಲ್ಲ ವಚನಗಳು ಸತ್ಯವಾಗಿವೆ ಕಂದ. ಆ ಭರವಸೆಗಳಲ್ಲಿ ನಾನು ಇಂದಿಗೂ ಸಚೇತನಾಗಿರುವೆ. ನಿನ್ನ ನಂಬಿಕೆಯಲ್ಲೇ ನಾನು ಸದಾ ಇದ್ದೇನೆ. ನಿನ್ನ ಎಲ್ಲ ಸಮಸ್ಯೆಗಳಿಗೆ, ಪ್ರಶ್ನೆಗಳಿಗೆ ಉತ್ತರ ಪರಿಹಾರದ ರೂಪದಲ್ಲಿ ಸಿಗುತ್ತದೆ. ನಿನ್ನ ಜೀವನವನ್ನು ನಾನು ಪ್ರವೇಶ ಮಾಡಿದ್ದೇನೆ ಎಂದರೆ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯ ಜೊತೆಗೆ ನೀನು ಬಹಳ ವರ್ಷಗಳಿಂದ ಕಂಡಿರುವ ಕನಸು ನನಸಾಗುತ್ತದೆ ಮಗು. ನೀನು ಇಷ್ಟಪಟ್ಟದ್ದನ್ನು ಉಡುಗೊರೆಯ ರೂಪದಲ್ಲಿ ನಾನು ಕೊಡುತ್ತಿರುವೆ. ಸಮಯದ ಜೊತೆ, ಸಂಯಮದ ಜೊತೆ ಸಫಲತೆಯನ್ನು ಪಡೆದುಕೊಳ್ಳುತ್ತೀಯ. ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡು. ಹಾಗೆ ನಿನ್ನ ಉದ್ದೇಶಗಳು ಶ್ರೇಷ್ಠವಾಗಿರಲಿ. ಸಫಲತೆ ನಿನ್ನನ್ನರಸಿ ಖಂಡಿತ ಬರುತ್ತದೆ. ನಿನ್ನ ಶತ್ರುಗಳು ನಿನ್ನಿಂದ ದೂರವಾಗುತ್ತಾರೆ. ನಿನ್ನಲ್ಲಿ ಕ್ಷಮೆಯನ್ನು ಯಾಚಿಸುತ್ತಾರೆ. ಅವರ ತಪ್ಪುಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಕೆಲವರು ನಿನಗೆ ಜೊತೆಯಾಗಿ ನಿಲ್ಲುತ್ತಾರೆ. ನಿನ್ನ ಗೆಲುವನ್ನು ಸಂಭ್ರಮಿಸುವ ಸಮಯ ಇದಾಗಿದೆ ಕಂದ. ಯಾವುದಕ್ಕೂ ಹೆದರಬೇಡ, ಚಿಂತೆ ಮಾಡಬೇಡ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಕು. ಎಲ್ಲ ದಾರಿಗಳು, ಅವಕಾಶಗಳು ನಿನ್ನ ಜೀವನವನ್ನು ಸುತ್ತುವರಿಯುತ್ತವೆ. ನಾಲ್ಕು ಕಡೆಯಿಂದ ನನ್ನ ಸಕಾರಾತ್ಮಕ ದಿವ್ಯ ಶಕ್ತಿಗಳು ನಿನ್ನನ್ನು ಸುತ್ತುವರಿದಿವೆ. ಖಂಡಿತ ಯಾವುದೇ ನಕಾರಾತ್ಮಕತೆ ಅನ್ನುವುದು ನಿನ್ನನ್ನು ಬಾಧಿಸುವುದಿಲ್ಲ ಕಂದ.
ನನ್ನ ರಕ್ಷಾ ಕವಚದಲ್ಲಿ ನೀನು ಸುರಕ್ಷಿತನಾಗಿರುವೆ, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.